ಶ್ವೇತಾ, ಏನಾಯಿತು? ಇಲ್ಲಿ ಯಾಕೆ ನಿಂತ್ಕೊಂಡಿದ್ಯಾ? ಯಾರಾದರೂ ಬರ್ತಾ ಇದ್ದಾರಾ ಹೇಗೆ?
ಹೌದು ಸುಮಿತ್, ಬಾಸ್ ಬರ್ತಾ ಇದ್ದಾರೆ.
ವಾಟ್? ಯಾಕೆ?
ಅದು ಅವ್ರ ಹತ್ರ ಸ್ವಲ್ಪ ಮಾತಾಡಬೇಕು. ನಿಮಗೆ ಪ್ರೀತಿ ಎಲ್ಲ ಹೇಳಿಲ್ವಾ?
ಹ್ಞೂ, ಎಲ್ಲ ಹೇಳಿದಾಳೆ. ಮತ್ತೆ ಏನು ಮಾಡ್ಬೇಕು ಅನ್ಕೊಂಡಿದ್ಯಾ?
ಹ್ಞೂ, ಅದು ಬಾಸ್ ಬರ್ತಾ ಇದ್ದಾರೆ, ಸೊ ಅವ್ರ ಹತ್ರ ಮಾತಾಡ್ತೀನಿ. ಇನ್ನೊಂದು ಸರಿ ರಿಕ್ವೆಸ್ಟ್ ಮಾಡ್ಕೊತೀನಿ. ಕೇಳಿದ್ರು ಅಂದರೆ ಹಾಗೆ, ಇಲ್ಲ ಅಂದರೆ ಇನ್ನೇನು ಮಾಡೋಕ್ಕೆ ಬರಲ್ಲ. ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಷ್ಟೇ.
ಹೌದಾ, ಸರಿ. ಬಟ್ you don't worry, ನಿನಗೆ ಏನೂ ಆಗಕ್ಕೆ ನಾನು ಬಿಡಲ್ಲ. ಹಾಗಂತ ನಾನು ನಿನ್ನ ಲವ್ ಮಾಡ್ತಾ ಇದ್ದೀನಿ ಅಂತ ಅಲ್ಲ. ಆವಾಗ ನಿನ್ನ ಲವ್ ಮಾಡ್ತಾ ಇದ್ದೆ, ಆದರೆ ಇವಾಗ ನಿನಗೆ ಇಷ್ಟ ಇಲ್ಲ ಅಂದಮೇಲೆ ನಾನು ಫೋರ್ಸ್ ಮಾಡೋಕೆ ಹೋಗಲ್ಲ. ಆದರೆ ಫ್ರೆಂಡಾಗಿ ನಾನು ನಿನ್ನ ಹಿಂದೆ ಇರ್ತೀನಿ. Okay, you don't worry.
Thank you Sumit, thank you so much.
ಸರಿ, ನಿನ್ನ ಫೋನ್ ಎಲ್ಲಿದೆ?
ಇದೆ ಜೇಬಲ್ಲಿ.
ಫೋನ್ ರೆಕಾರ್ಡಿಂಗು ಆನ್ ಮಾಡ್ಕೊ. ಅವ್ನು ಬಂದಮೇಲೆ ಏನು ಮಾತಾಡ್ತಾನೆ ಏನಿಲ್ಲ, ಪ್ರತಿಯೊಂದು ರೆಕಾರ್ಡಿಂಗ್ ಆಗಲಿ, ಓಕೆನಾ?
ಹ್ಞೂ ಸರಿ. ಸುಮಿತ್ ಬಂದ ಅನ್ಸತ್ತೆ.
ಓ ಹೌದು, ಬಂದ. ಓಕೆ, ಏನು ಹೆದರಬೇಡ, ಓಕೆನಾ? ನಾನು ಇಲ್ಲೇ ನಿಂತ್ಕೊಂಡಿರ್ತೀನಿ.
ಹ್ಞೂ ಸರಿ.
ಹ್ಞೂ, ಟೇಕ್ ಕೇರ್.
ಹ್ಞೂ.
ಹಾಯ್ ಶ್ವೇತಾ, ಏನು ಬರೋಕ್ಕೆ ಹೇಳ್ದಲ್ಲ? ಅರ್ಜೆಂಟ್ ಕೆಲಸ ಅಂದೆ, ಏನಾದರೂ ಹೇಳಬೇಕಾಗಿತ್ತಾ?
ಹೌದು ಬಾಸ್, ನಿಮ್ಮ ಹತ್ರ ಮಾತಾಡಬೇಕಾಗಿತ್ತು.
ಓ ಹೌದಾ, ಏನು ವಿಷಯ?
ಏನಿದು ಇಷ್ಟೊಂದು ಸಾಫ್ಟಾಗಿ ಮಾತಾಡ್ತಾ ಇದ್ದಾನಲ್ಲ?
ನಂಗೆ ಗೊತ್ತು ಬಿಡು ನೀನೇನು ಮಾತಾಡಬೇಕು ಅಂತ.
ವಾಟ್, ಏನು ಹೇಳ್ತಾ ಇದ್ದೀರಾ?
ಹ್ಞೂ, ನಂಗೆ ಗೊತ್ತು, ನಮ್ಮ ಮದುವೆ ವಿಷಯ ತಾನೇ?
ಏನು ಸರ್ ನೀವು ಮತ್ತೆ ಮದುವೆ ಅಂತೀರಲ್ಲ? ನಂಗೆ ನಿಮ್ಮನ್ನು ಮದುವೆ ಮಾಡ್ಕೊಳಕ್ಕೆ ಇಂಟ್ರೆಸ್ಟ್ ಇಲ್ಲ. I mean ಇಷ್ಟಾನೇ ಇಲ್ಲ.
ವಾಟ್, ಏನು ಹೇಳ್ತಾ ಇದೀಯಾ? ನೀನೇನಾದರೂ ಲೂಸಾ? ಮೊನ್ನೆ ತಾನೇ ಅಂದೆ ನಿಮ್ಮನ್ನು ಮದುವೆ ಮಾಡ್ಕೊಳ್ಳೋಕ್ಕೆ ಇಷ್ಟ ಅಂತ, ಇವಾಗ ನೋಡಿದ್ರೆ ಈ ಥರ ಅಂತಿದ್ದೀಯಲ್ಲ, ಯಾಕೆ ಮರ್ತೋಯ್ತಾ ನಾನು ಏನು ಅಂದಿದ್ದೆ ಅಂತ? ನೋಡ್ ಶ್ವೇತಾ, ನನ್ನ ಜೊತೆ ಆಟ ಆಡೋಕ್ಕೆಲ್ಲ ಹೋಗ್ಬೇಡ, ಓಕೆನಾ? ಇವಾಗಲೇ ಹೇಳ್ತಾ ಇದ್ದೀನಿ ನೋಡು, ನಾನು ಮದುವೆ ಮಾಡ್ಕೋತೀನಿ ಅಂತ ಹೇಳ್ತಾ ಇದ್ದೀನಿ. ನಿಯತ್ತಾಗಿ ನಿಮ್ಮ ಜೊತೆ ಸಂಸಾರ ಮಾಡ್ತೀನಿ. ಯಾಕೆ ಮದುವೆ ಮಾಡ್ಕೊಳ್ಳೋಕೆ ಯಾಕೆ ಇಷ್ಟ ಇಲ್ಲ ನಿನಗೆ? ಹ್ಞೂ, ಮೊನ್ನೆ ತಾನೇ ಅಂದೆ ನಿಮ್ಮನ್ನು ಮದುವೆ ಮಾಡ್ಕೋತೀನಿ ಅಂತ. ಹ್ಞೂ, ಇವಾಗ ಈ ಥರ ಹೇಳ್ತಾ ಇದೀಯಾ? ನಿನ್ನ ಕಣ್ಣಿಗೆ ನಾನೇನಾದರೂ ಲೂಸ್ ಥರ ಕಾಣ್ತಾ ಇದ್ದೀನಾ?
ಸರ್ ಪ್ಲೀಸ್, ನನಗೆ ನಿಮ್ಮನ್ನು ಮದುವೆ ಮಾಡ್ಕೊಳ್ಳೋಕ್ಕೂ ಇಷ್ಟ ಇಲ್ಲ, ಈ ಆಫೀಸಲ್ಲಿ ಕೆಲಸ ಮಾಡೋದಂತೂ ಮೊದಲೇ ಇಷ್ಟ ಇಲ್ಲ. ನಾನು ಇವಾಗಲೇ ರಿಸೈನ್ ಹಾಕ್ತಾ ಇದ್ದೀನಿ, ಓಕೆ? ಇನ್ನೊಂದು ಸರಿ ನನ್ನ ಸುದ್ದಿಗೆ ಏನಾದರೂ ಬಂದರೆ ನಾನು ಮಾತ್ರ ಸುಮ್ಮನೆ ಇರಲ್ಲ, ಇವಾಗಲೇ ಹೇಳ್ತಾ ಇದ್ದೀನಿ. ನೀವು ಯಾರು, ಎಂಥವ್ರು, ಎಷ್ಟು ಹುಡುಗಿರ ಜೊತೆ ಆಟ ಆಡಿದ್ದೀರಾ ಅಂತ ನನಗೆಲ್ಲ ಚೆನ್ನಾಗಿ ಗೊತ್ತು. ನನ್ನ ವಿಷಯಕ್ಕೆ ಬಂದರೆ ನಾನು ಸುಮ್ಮನೆ ಇರಲ್ಲ, ಇವಾಗಲೇ ಹೇಳ್ತಾ ಇದ್ದೀನಿ.
ಹೇಯ್, ಏನೇ ಮಾತಾಡ್ತಾ ಇದೀಯಾ? ಸುಮ್ಮನೆ ಇದ್ದೀನಿ ಅಂತ ಏನೇನೋ ಬಾಯಿಗೆ ಬಂದಂಗೆಲ್ಲ ಮಾತಾಡ್ತೀಯ. ಹಾಂ, ಏನೇ ಏನೇ ಗೊತ್ತು ನಿನಗೆ ನನ್ನ ಬಗ್ಗೆ? ಹಾಂ, ಏನೇನೋ ಮಾತಾಡೋಕೆ ಹೋಗ್ಬೇಡ. ಹ್ಞೂ ಸರಿ, ನಿನಗೆ ನನ್ನ ಮದುವೆ ಮಾಡ್ಕೊಳ್ಳೋಕೆ ಇಷ್ಟ ಇಲ್ಲ ಅಲ್ವಾ? Okay, no problem. ಆದರೆ ನೀನು ಹೇಗೆ ಬಾಳ್ತೀಯ ಅಂತ ನಾನು ನೋಡ್ತೀನಿ, ನೀನು ಹೇಗೆ ಖುಷಿಯಾಗಿರ್ತೀಯ ಅಂತ ನಾನು ನೋಡ್ತೀನಿ.
ಹಲೋ, ಏನು ಬಾಸ್ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದೀರಾ? ಹಾಂ, ನಿಮ್ಮ ಬ್ಲ್ಯಾಕ್ ಮೇಲ್ಗೆಲ್ಲ ನಾನು ಹೆದರಲ್ಲ.
ಏನಮ್ಮ ನೀನು? ಹಾಂ, ಏಕೆ ತುಂಬ ಕೊಬ್ಬು ಬಂದಿದೆಯಲ್ಲ ನಿನಗೆ? ಓ, ಯಾರಾದರೂ ಸಪೋರ್ಟಿಗೆ ಇದ್ದಾರಾ?
ಯಾರಾದರೂ ಬಾಯ್ ಫ್ರೆಂಡ್ ಅಥವಾ ಯಾರಾದರೂ? ಹಾಂ, ಅದಕ್ಕೆ ತಾನೇ ನೀನು ಈ ಥರ ಮಾತಾಡ್ತಿರೋದು. ನಿನ್ನ ಲೈಫ್ನ ಹೇಗೆ ಹಾಳು ಮಾಡ್ತೀನಿ ಅಂತ ನೋಡ್ತಾ ಇರು. ನಿನಗೆ ಜಾಬೆಲ್ಲ ಏನು ಏನೂ ಸಿಗಲ್ಲ, ಆ ಥರ ಮಾಡ್ತೀನಿ. ನಿನಗೆ ಎಲ್ಲೂ ಕೆಲಸ ಸಿಗಬಾರ್ದು, ಆ ಥರ ನಾನು ಮಾಡ್ತೀನಿ. ನಿನ್ನ ಅದ್ಯಾವನ್ ಮದುವೆ ಮಾಡ್ಕೋತಾನೋ ನಾನು ನೋಡ್ತೀನಿ. ಓ ಸುಮಿತ್, ನೀನೇನಿಲ್ಲಿ? ನಾನೇನಿಲ್ಲ ಸರ್. ನೀವು ಮಾತಾಡ್ತಿರೋದು ಎಲ್ಲ ಅಂದರೆ ಎಲ್ಲ ರೆಕಾರ್ಡ್ ಆಗಿದೆ ಗೊತ್ತಾ? ಏನು ಸರ್ ನೀವು ಒಂದು ಅಮಾಯಕ ಹುಡುಗಿನ ಬ್ಲ್ಯಾಕ್ಮೇಲ್ ಮಾಡ್ತೀರಾ? ನಾಚಿಕೆ ಆಗಲ್ವಾ ನಿಮಗೆ? ನೀವು ಏನು ಮಾಡ್ತೀರಾ ಏನಿಲ್ಲ, ಏನು ಮಾತಾಡ್ತೀರಾ ಅಂತ ಎಲ್ಲ ಎಲ್ಲ ರೆಕಾರ್ಡ್ ಮಾಡ್ಕೊಂಡಿದ್ದೀನಿ. ಈಗ ಆ ದೇವ್ರು ಬಂದ್ರೂ ನಿಮ್ಮನ್ನು ಕಾಪಾಡೋಕ್ಕಾಗಲ್ಲ. ಓಹೋ ಹೋ ಹೋ ಹೋ, ನೀನಾ ಇವ್ರ ಸಪೋರ್ಟಿಗೆ ನಿಂತಿರೋದು? ಓಕೆ, ಏನಮ್ಮ ನನಗೆ ವಯಸ್ಸಾಗಿದೆ ಅಂತ ಹೆಂಗಿದ್ದವನೇ ಬುಟ್ಟಿಗೆ ಹಾಕೊಂಡಿದ್ದೀಯಾ? ನಡೀಲಿ ನಡೀಲಿ, ಎಷ್ಟು ದಿನ ನಡೆಯುತ್ತೋ ನಡೀಲಿ. ಆದರೆ ನಾನು ಮಾತ್ರ ನಿಮ್ಮಿಬ್ಬರನ್ನ ಸುಮ್ಮನೆ ಬಿಡೋದೇ ಇಲ್ಲ. I kill you. ಹೋ, ಏನು ಬ್ಲ್ಯಾಕ್ಮೇಲ್ ಮಾಡ್ತಾ ಇದೀಯಾ? ನಾನು ಇರಲಿ ಅಂತ ಸುಮ್ಮನೆ ಇದ್ದಷ್ಟು ಓವರಾಗಿ ಮಾಡ್ತಾ ಇದೆಯಲ್ಲ, ನಾಚಿಕೆ ಆಗಲ್ವಾ ನಿನಗೆ? ಹಾಂ, ಒಂದು ತಂದೆ ಸ್ಥಾನದಲ್ಲಿತ್ತು ಒಂದು ಹುಡುಗಿನ ಚೆನ್ನಾಗಿ ನೋಡ್ಕೊಳ್ಬಿಟ್ಟು ಮದುವೆ ಮಾಡ್ಕೊಂತ ಪ್ರಪೋಸಲ್ ಮಾಡ್ತೀಯಾ ನೀನು? ಥೂ, ನಿನ್ನ ಜನ್ಮಕ್ಕೆ ಇಷ್ಟು ಬೆಂಕಿ ಹಾಕ. ನಾಚಿಕೆ ನಾಚಿಕೆ ಆಗ್ಬೇಕು ನಿನಗೆ. ನಿನ್ನ ಮುಖ ನೋಡೋಕ್ಕೆ ಅಸಹ್ಯ ಆಗುತ್ತೆ. ನಿನ್ನ ಎಷ್ಟು ಒಳ್ಳೆಯನು ಅಂತ ಅನ್ಕೊಂಡಿದ್ವಿ ಗೊತ್ತಾ ನಾವೆಲ್ಲರೂ. ಹೋಗಿ ಹೋಗಿ ಹುಡುಗಿರ್ನ ಛೀ, ನಿನ್ನ ಬಗ್ಗೆ ಮಾತಾಡೋಕೊಂಡು ನಾಚಿಕೆ ಆಗತ್ತೆ ನನಗೆ. ಏಯ್ ಏನಲ್ಲೇ, ಸುಮ್ಮನೆ ಇದ್ದೀನಿ ಅಂತ ಬಾಯಿಗೆ ಬಂದಿರೋ ಥರ ಮಾತಾಡ್ತಾ ಇದೀಯಾ? ಯಾಕೆ ಇವ್ರಿಗೋಸ್ಕರ ನೀನು ನಿನ್ನ ಜಾಬ್ ಬಿಡ್ತೀಯಾ? ಆಯ್ತು ಬಿಡಪ್ಪ, ನೀನು ನಿನ್ನ ಲೈಫ್ನ ನಾನು ಹಾಳು ಮಾಡ್ತೀನಿ. ಏನು ಏನು ಮಾಡ್ಕೊತೀಯ ನೀನು? ಏನು ಮಾಡ್ಕೋಕ್ಕಾಗಲ್ಲ, ಈ ಥರ ಮಾತಾಡ್ತೀಯ ಅಷ್ಟೇ. ಅದು ಅಲ್ಲದೆ ಅಲ್ಲ, ಮಾಡ್ತೀನಿ ಮಾಡ್ತೀಯ ಅಂತಲ್ಲ, ಏನು ಮಾಡ್ತಿದ್ದೀಯಾ? ಅಬ್ಬಬ್ಬ ಅಂದರೆ ಕೆಲಸದಿಂದ ಕಿತ್ತಾಕ್ತೀಯ ಅಷ್ಟೇ ತಾನೇ? ಇಲ್ಲ ಅಂದರೆ ಓ ಎಲ್ಲೋ ಕೆಲಸ ಸಿಗಬಾರ್ದು ಅಂತ ಇದು ಮಾಡ್ತೀಯ ಅಲ್ವಾ? ಓಕೆ ಓಕೆ, ಮಾಡು ಮಾಡು. ಆದರೆ ನೀನು ಹೆಂಗೆ ಬಚಾವಾಗ್ತೀಯ ಅಂತ ಅದನ್ನು ತಿಳ್ಕೊ. ಪೊಲೀಸ್ನ ಕರ್ಕೊಂಬರಕ್ಕೆ ಹೋಗಿದ್ದಾರೆ ಪ್ರೀತಿ, ಗೊತ್ತಾ? ವಾಟ್, ಪೊಲೀಸ್ನ ಕರ್ಕೊಂಬರ್ತೀರಾ? ಓ, ಪೊಲೀಸ್ ಕಂಪ್ಲೇಂಟ್ ಕೊಡ್ತೀರಾ? ಸರಿ ಸರಿ ಕೊಡಿ. ಅದು ಯಾವ ಪೊಲೀಸ್ ಬಂದು ಏನು ಮಾಡ್ತಾನೋ ನಾನು ನೋಡ್ತೀನಿ.
ಪೊಲೀಸು ಅಂದರೆ ಭಯನೇ ಇಲ್ವಲ್ಲ ನಿಮಗೆ? ಪೊಲೀಸು ಕಾನೂನು ಅಂದರೆ ಏನು ಅನ್ಸೋದೇ ಇಲ್ವಾ ನಿಮಗೆ? ಚೀಪಾಗಿ ನೋಡ್ಕೊತೀರಾ ಅಲ್ಲ? ಓ, ನಿಮ್ಮ ಹತ್ರ ದುಡ್ಡಿದೆ, ಅವ್ರಿಗೆ ಲಂಚ ಕೊಟ್ಟು ನಿಮ್ಮ ಕೆಲಸ ಮಾಡ್ಕೊತೀರಾ ಅಲ್ವಾ?
ನಿಮ್ಮಂಥವ್ರಿಗೋಸ್ಕರನೇ ಆ ಪೊಲೀಸವ್ರಿಗೆ ಸಹ ಕೆಟ್ಟ ಹೆಸರು ಬರ್ತಾ ಇದೆ. ಒಳ್ಳೆ ಪೊಲೀಸ್ದವ್ರಿಗೆ ಲಂಚ ತಗೊಂಡು ಕೆಲಸ ಮಾಡ್ತಾರೆ ಅಂತ. ನಾಚಿಕೆ ಆಗ್ಬೇಕು ನಿಂಗೆ ನಿನ್ನ ಜನ್ಮಕ್ಕೆ. ಏಯ್ ಏನು ನೀನು ಸುಮ್ಮನೆ ಇದ್ದೀನಿ ಅಂತ ಬಾಯಿ ಬಂದಿರೋ ಥರ ಮಾತಾಡ್ತೀಯ? ಲೇಯ್ ಬಿಡೋ ಕೈ ಬಿಡೋ ಲೇ ಲೋಫರ್.
ಸುಮಿತ್ ಬಿಡಿ ಸುಮಿತ್, ನೀವೇನು ಆ ಲೋಫರ್ ಒಂದು ಬುದ್ಧಿ ಇಲ್ಲ ಅಂತ ನೀವು ಇದೇ ಥರ ಮಾಡ್ತಾ ಇದ್ದೀರಾ? ಬಿಡಿ ಸುಮಿತ್, ಬನ್ನಿ ಬನ್ನಿ ನೀವು ಈ ಕಡೆ.
ಬಿಡು ಬಿಡು ಶ್ವೇತಾ, ಈ ನನ್ನ ಮಗನ ನೋಡ್ಕೊಂತೀನಿ.
ಅಯ್ಯೋ ಸುಮಿತ್, ಬನ್ನಿ ಈ ಕಡೆ. ಕಾನೂನನ್ನ ನೀವು ಕೈಯಲ್ಲಿ ತಗೋ ಹೋಗ್ಬೇಡಿ, ಪೊಲೀಸ್ ಬರ್ತಾರೆ, ಅವರೇ ನೋಡ್ಕೊಂತಾರೆ. ಮೇಡಮ್ ಅಲ್ಲಿ ನೋಡಿ ಮೇಡಮ್, ಹೇಗೆ ಗಲಾಟೆ ಮಾಡ್ತಾ ಇದ್ದಾನೆ ಅಂತ. ಮೇಡಮ್ ಇವನೇ ಆ ಲೋಫರ್. ಬನ್ನಿ ಮಾ, ನೀವು ಈ ಕಡೆ ಬನ್ನಿ.
ಲೇ ಲೋಫರ್ ನನ್ನ ಮಗನೇ, ಏನು ಹುಡುಗಿರ ಜೀವನ ಜೊತೆ ಆಟ ಆಡ್ತೀಯ? ಏನಂತ ಅನ್ಕೊಂಡಿದ್ಯಾ ಹುಡುಗಿರಂತ ಅನ್ಕೊಂಡ್ರೆ? ಹಾಂ, ಹುಡುಗಿರೇನು ನಿಮ್ಮ ಕೈಗೊಂಬೆ ಅಂತ ಅನ್ಕೊಂಡಿದ್ದೀರಾ? ಹಾಂ, ಏನು ನಿನ್ನ ಮದುವೆ ಮಾಡ್ಕೊಳ್ಳಿಲ್ಲ ಅಂದರೆ ಅವ್ರ ಲೈಫ್ನ ಹಾಳು ಮಾಡ್ತೀಯಾ? ನಾಯಿ ಅಂತವನೇ, ಏನು ಏನು ಮಾಡ್ತೀಯಾ ನೀನು? ಹಾಂ, ಆವಾಗಲಿಂದ ಏನೇನೋ ಮಾತಾಡ್ತಾ ಇದ್ದೆ, ಇವಾಗ ಮಾತಾಡೋ, ಯಾಕೋ ಬಾಯಿ ಮುಚ್ಕೊಂಡಿದ್ದೀಯಾ?
ಹಲೋ, ಎಕ್ಸ್ಕ್ಯೂಸ್ ಮೀ, ನಾನು ಯಾರು ಅಂತ ಗೊತ್ತಿಲ್ಲ ನಿನಗೆ. ನಾನು ಯಾರು ಅಂತ ಗೊತ್ತಿಲ್ಲದೇ ನನ್ನ ಮೇಲೆ ಕೈ ಮಾಡ್ತಾ ಇದೀಯಾ? ಹುಷಾರು.
ಲೇ ಯಾರು ನೀನು ಲೋಫರ್, ನನ್ನೇ ಧಮಕಿ ಹಾಕ್ತೀಯಾ? ನಡಿ, ಎತ್ತಾಕೊಂಡು ಹೋಗಿ ಜೈಲ್ನಲ್ಲಿ ಕೊಲೆಯೋ ಥರ ಮಾಡಿದ್ರೆ ಆವಾಗ ಬುದ್ಧಿ ಬರುತ್ತೆ ನಿನಗೆ. ನನ್ನ ಮಗನೇ, ಹುಡುಗಿರಂದ್ರೆ ಕೈಗೊಮ್ಮೆ ಮಾಡ್ಕೊಂಡಿದ್ಯಾ ಇಡಿಯತ್. ಏನು ನಿನ್ನ ಮದುವೆ ಮಾಡ್ಕೋಬೇಕಾ? ನಿನ್ನ ಏಜೇನು ಅವ್ರ ಏಜೇನು? ಮತ್ತು ಮದುವೆ ಮಾಡ್ಕೊಳ್ಳಿಲ್ಲ ಅಂದರೆ ಬ್ಲ್ಯಾಕ್ ಮೇಲ್ ಮಾಡ್ತೀಯಾ?
ನೋಡಿ ಮೇಡಮ್, ಅದು ನಂದು ಮತ್ತು ಅವ್ರದ್ದು ಪರ್ಸ್ನಲ್ ವಿಷಯ, ಅದರಲ್ಲಿ ನೀವು ಇಂಟರ್ಫಿಯರ್ ಆಗಬೇಕಾಗಿಲ್ಲ.
ಇಲ್ಲ ಮೇಡಮ್, ಅವ್ನು ಸುಳ್ಳು ಹೇಳ್ತಾ ಇದ್ದಾನೆ. ನನಗೆ ತುಂಬ ಟಾರ್ಚರ್ ಕೊಡ್ತಾ ಇದ್ದಾನೆ ಅವನು. ನಾನು ಬೇಡ ಅಂದ್ರೂ ನಾನು ಬೆನ್ನು ಹತ್ತಿದ್ದಾನೆ. ಅದು ಅಲ್ಲದೆ ಏನೇನೋ ಬ್ಲ್ಯಾಕ್ ಮೇಲ್ ಮಾಡ್ತಾನೆ ಮೇಡಮ್. ಗೊತ್ತಮ್ಮ ನನಗೆ, ನಿಮ್ಮ ಫ್ರೆಂಡ್ ಎಲ್ಲ ಹೇಳಿದ್ದಾರೆ. ಅದು ಅಲ್ಲದೆ ರೆಕಾರ್ಡಿಂಗ್ ಎಲ್ಲ ಕೇಳಿಸಿದ್ದಾರೆ. ರೀ ಬಂದ್ರಿ ರೀ, ನೀವೇ ನೋಡ್ತಾ ಇದ್ದೀರಾ? ಬನ್ನಿ, ಈ ನನ್ನ ಮಗನ ಜೀಪಲ್ಲಿ ಹಾಕೋ ಬನ್ನಿ, ಜೈಲ್ನಲ್ಲಿ ಕೊಲೆಯೋ ಥರ ಮಾಡೋಣ. ನಡಿಯೋ ನಡಿ, ಹತ್ ನಡಿ.
ಏನು ಮೇಡಮ್ ನೀವು, ನಿಮಗೆ ಏನಾದರೂ ಕಮಿಷನ್ ಬೇಕಾದರೆ ನನ್ನ ಹತ್ರ ಕೇಳಿ, ಎಷ್ಟು ಬೇಕೋ ಕೇಳಿ ಕೊಡ್ತೀನಿ. ಅದಲ್ಲದೆ ನೀವು ನನ್ನ ಮೇಲೆ ಕೈ ಮಾಡ್ತೀರಾ?
ನೋ ಲಂಚನ? ಲಂಚ ಅಂತೆ ಲಂಚ, ಲುಚ್ಚ ನನ್ನ ಮಗನೇ. ಯಾವರಿಗೆ ಹೋಗ್ಬೇಕು ನಿನ್ನ ಲಂಚನ? ನಿನ್ನಂತರಿಂದಾನೇ ಎಲ್ಲ ಪೊಲೀಸರು ಮಾನ ಮರ್ಯಾದೆ ಮೂರು ಕಾಸಿಗೆ ಹರಾಜಾಗ್ತಿರೋದು. ಏನಂತ ಅನ್ಕೊಂಡಿದ್ಯಾ ಪೊಲೀಸ್ ಅಂದರೆ?
ಲೇ, ನಿನ್ನ ಮಾತ್ರ ನಾನು ಸುಮ್ಮನೆ ಬಿಡಲ್ಲ.
ಏನು ಮಾಡ್ತೀಯಾ? ಇಷ್ಟೆಲ್ಲ ಆದ್ರೂ ನೀನು ಕೊಬ್ಬು ಮುರಿದಿಲ್ಲ ಅಲ್ವಾ? ಹೋಗು ಜೈಲಿಗೆ ನನ್ನ ಮಗನೇ. ಇನ್ನೂ ಎಷ್ಟು ಹುಡುಗಿರ ಜೀವನದಲ್ಲಿ ಆಟ ಆಡಿದ್ಯಾ ನೀನು? ಏನು ನೀನು ಮತ್ತೆ ನನ್ನ ಮುಂದೆ ಆ ಹುಡುಗಿಗೆ ಧಮಕಿ ಕೊಡ್ತೀಯಲ್ಲ ನೀನು? ಹಾಂ, ಎಷ್ಟು ಕೊಬ್ಬಿಡ್ಬೇಡ ನಿನಗೆ ಮಗನೇ. ಏನಾದ್ರೂ ನಿನ್ನ ಜೈಲಿಂದ ಆಚೆ ಬರೋಕೆ ನಾನು ಬಿರಲ್ಲ.
ಮೇಡಮ್, ಹೇಳ್ತಾ ಇದ್ದೀನಿ ತಾನೇ ನಂದೇನೂ ತಪ್ಪಿಲ್ಲ ಅಂತ. ಇಲ್ಲ ಮೇಡಮ್, ಈ ನನ್ನ ಮಗನ ಮಾತು ನಂಬಕ್ಕೆ ಹೋಗ್ಬೇಡಿ. ನನ್ನ ಹತ್ರನೂ ರೆಕಾರ್ಡಿಂಗ್ ಇದೆ. ನೀವು ಬರೋಕ್ಕಿಂತ ಮುಂಚೆ ನನಗೂ ಧಮಕಿ ಕೊಡ್ತಾ ಇದ್ದ ಈ ನನ್ನ ಮಗ.
ಹೌದು, ನಂಗೆ ಗೊತ್ತು ಶ್ವೇತಾ ಅವರೇ, you don't worry. ಈ ನನ್ನ ಮಗನ್ನ ಏನು ಮಾಡಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತು.
ಹೇಳ್ಕೊಂಡು ಹೋಗಿ ಮೇಡಮ್, ಈ ನನ್ನ ಮಗನ್ನ ಬೇಲ್ ಕೊಡೋಕೆ ಹೋಗಬೇಡಿ.
ಬಾರಲೇ ನಾಯಿ, ಬಾ ನಡಿ ನನ್ನ ಮಗನೇ, ಜೈಲಲ್ಲಿ ಮುದ್ದೆ ಮುಡಿಯಕ್ಕೆ ಹಚ್ತೀನಿ, ಆವಾಗ ಬುದ್ಧಿ ಬರುತ್ತೆ ನನಗೆ. Preethi, thank you, thank you so much. ನಿನ್ನಿಂದಾನೇ ನಂಗೆ ಇಷ್ಟೊಂದು ಏರಿಯಾ ಬಂದಿರೋದು. ಈ ನಿನ್ನ ಋಣನ ನಾನು ಯಾವತ್ತೂ ಮರೆಯಲ್ಲ Preethi.
Shweta, you don't worry. ನಾನು ಹೇಳಿದ್ದೆ ತಾನೇ ನಿನ್ನ ಬಚಾವ್ ಮಾಡ್ತೀನಿ ಅಂತ. You don't worry. ಇವಾಗ ನೀನು ಫುಲ್ ಬಚಾವ್, ಓಕೆನಾ?
ಅದಕ್ಕೆ ಹೇಳೋದು ಹುಡುಗಿನ ಜೀವನದಲ್ಲಿ ಯಾವತ್ತೂ ಆಟ ಆಡಬಾರ್ದು ಅಂತ. ಆದರೆ ಈಗಿನ ಕಾಲದಲ್ಲಿ ಹುಡುಗಿರಂದರೆ ಕಾಲು ಕಸ ಮಾಡ್ಕೊಂಡಿದ್ದಾರೆ. ಯಾಕೆ ನೀವು ಹುಡುಗಿರಂದರೆ ಅಕ್ಕ, ತಂಗಿ, ಅಮ್ಮ, ಫ್ರೆಂಡ್ ಅಂತ ಯಾಕೆ ಅನ್ಕೊಳ್ಳಲ್ಲ? ಎಲ್ಲ ಹುಡುಗಿರನ್ನ ಅದೇ ಥರ ಯಾಕೆ ನೋಡ್ತೀರಾ ನೀವು? ಏಕೆ ಎಲ್ಲ ಹುಡುಗಿರು ನಿಮಗೆ ಆ ಥರನೇ ಕಾಣ್ತಾರಾ? ಯಾವಾಗ ನಮ್ಮ ಮನಸ್ಸು ಶುದ್ಧವಾಗಿರುತ್ತೋ ಆವಾಗ ಪ್ರಪಂಚ ತಾನಾಗಿ ತಾನೇ ಶುದ್ಧ ಆಗುತ್ತೆ. ಈ ನಮ್ಮ ದೇಶದಲ್ಲಿ ಯಾಕೆ ಆಗ್ತಾ ಇದೆ ರೇಪು ಅದು ಇದು? ಯಾಕಂದರೆ ಮೊದಲು ನಾವೇ ಸರಿಯಿಲ್ಲ, ನಾವೇ ನಮ್ಮ ಸುತ್ತಮುತ್ತ ಹುಡುಗಿರನ್ನ ಚೀಪಾಗಿ ನೋಡ್ತೀವಿ. ಅದಕ್ಕೆ ಎಲ್ಲ ಹುಡುಗಿರ ಮೇಲೆ ರೇಪ್ ಆಗ್ತಿರೋದು. ಎಲ್ಲ ಹುಡುಗಿರನ್ನ ನಮ್ಮ ಅಕ್ಕ, ತಂಗಿ, ಫ್ರೆಂಡ್ ಆ ಥರ ಅನ್ಕೊಂಡ್ರೆ ಬಹುಶಃ ನಮ್ಮ ದೇಶ ಎಲ್ಲ ಶುದ್ಧಿ ಆಗೋದು ಅನಿಸುತ್ತೆ ಅಲ್ವಾ?